ಎಂಕೈ ಕೊಟ್ಟು ಮಾಡಿ ಇದು ನೋಡಿದ್ದಿ ಒಂದೇ ಸುರು ಆಣವ್ರು ಪೊಣ್ಣವ್ರು ಆಣ್ ಒಂದು ಬಾಳೆತೆ ಎಡ್ಡಪ್ಪನ ಆಣ್ ಎಡ್ಡಪ್ಪನ ಪೊಣ್ಣವ್ರು ಎಡ್ಡಪ್ಪನ ಇತ್ತನೇ ಜ್ಯೂಸ್ ಓಕೆ.
ಎಂಕಲ್ಲಿ ಮಸ್ತ್ ಸೆಲೆಬ್ರೇಟ್ ಮನ್ಪೊಡಂದು ಇತ್ತಂಡು ಎರೆಗ್ಲ ಒಂದು ಆಪರ್ಚುನಿಟಿ ತಿಕ್ಕು ಜಾತೆ ಅನ್ಸದ್ ಇನಿ ಒಂಜಿ ಸೆಲೆಬ್ರೇಟ್ ಮನ್ಪುಗ ಅಂದ್.
ಪೊಣ್ಣು ಬಾಲೆ ಆವಡ್ ಪನೊಂದಿತ್ತೆರ್ ಬೊಕ ಲಾಸ್ಟ್ ಅರೆಗ್ ಆಣೆ ಇಷ್ಟ ಅಣ್ಣ ಎಂಕಲೆಗ್ ಪೂರ ಪೊಣ್ಣು ಇಷ್ಟ ಇತ್ತು, ಪೊಣ್ಣು ಇಷ್ಟ ಆಂಡ ಮಾತ್ರ ಎಡ್ಡೆ ಇತ್ತು. ಅಂಚಾದ್ ಈತ್ ಸೆಲೆಬ್ರೇಷನ್ ಮಲ್ತೊಂದುಲ್ಲ ಅರೆಗ್ ಆಸೆ ಉಂಡು ಪನ್ನ ಎಂಕಲ್ನ ಆಸೆ ಎಡ್ಲೆಚ್ಚಿ ಅರೆಗ್ ಈತ್ ಸೆಲೆಬ್ರೇಷನ್ ಇಡೀ ಫ್ಯಾಮಿಲಿ ಒಟ್ಟು ಮಲ್ತದ್ ಮಲ್ಪೊಡು ಅಂದ್ ಅರ್ನ ಆಸೆ. ಎಂಕಲ್ನ ಆಸೆ ಎಡ್ಲ ಜಾಸ್ತಿ ಅರ್ನ ಆಸೆ. ನಮ್ಮ ಎನ್ನ ಒಂದೊಂಜಿ ಲಾಸ್ಟ್ ಆಸೆ ನಿಗ್ಲು ಮಲ್ಪ್ಲೆ ಬಣ್ಣೆಕ್ ಪೂರ ಇಡೀ ಫ್ಯಾಮಿಲಿ ಲೇದ ಪೂರಗುಲ್ಲ ಇತ್ತ ಬೈದೆ.
ಒಂದು 5ನೇ ಜನರೇಷನ್ ಎನ್ನ ಇಲ್ಲಡೆ ಮಲ್ಪ ತಿಕ್ಕಣ ತಂದ ಬಾರಿ ಬಾರಿ ಸಂತೋಷ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ, ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಶಾಂತ ಅಬ್ಬಣ್ಣ ಮಾಡನ ಒಂಜಿ ಎಲ್ಲಿಯ ಪರಿಚಯ ಮಲ್ತೊಂದುಲ್ಲೆ. ಶಾಂತ ಅಬ್ಬಣ್ಣ ಮಾಡ ಮೇರೆ ಎಡ್ತೆ ಶಿವಪುರ ದಿವಂಗತ ಸುಬ್ಬಣ್ಣ ಹೆಗ್ಡೆ ಬೊಕ್ಕ ಬೊಮ್ಮರಬೆಟ್ಟು ಕೈರಾಳಿ ಹೊಸಮನೆ ಸರಸ್ವತಿ ದಿವಂಗತ ಸರಸ್ವತಿ ಶೆಟ್ಟಿ ಸರಸ್ತು ಮೆರ್ನ ರಡ್ಡನೆ ಮಗಲೆ ಬೊಕ್ಕ ನೇತ್ರಾವತಿ ಬೊಕ್ಕ ಜಾನಕಿ ಪನ್ಪುನ ಬೊಕ್ಕ ರಡ್ಡು ಪೊಣ್ಣುಲುತ್ತೇರೆ. ಮೇರೆ ಎಡ್ದದ ಶಿವಪುರಡು ಮುಳ್ಳುಗುಡ್ಡೆ ಪ್ರೌಢಶಾಲೆಡ್ 5ನೇ ತರಗತಿ ಮಟ್ಟ ಓದುದು ಐದು ಬೊಕ್ಕ ಸಾವಿರ ಮೇರು ಪುಟಿನ 1926 ಜೂನ್ 25ಗೆ ಸೊನ್ಪತ್ತ ಎನ್ಮ ವರ್ಷದಿಂಜಡು ತನ್ನ 18ನೇ ವರ್ಷಡು ನಮ್ಮನ ಕೆರೆ ಅಬ್ಬಣ್ಣ ಮಾಡೇರನೆ ಕೈ ಪದ್ದದು ನಮ್ಮನ ಪುತ್ತೆ ಮಠಟ್ ಪುತ್ತಿಗೆ ಮಠಟ್ ನಮ್ಮನ ದಾಂಪತ್ಯ ಜೀವನಗೂ ಕಾರದಿನ ಮೇರು ಐನು ಜೋಕುಲೆಗೆ ಆಜಿ ಜೋಕುಲು ದಿವಂಗತ ದಿನೇಶ್ ಶೆಟ್ಟಿ, ದೇವಕಿ ದೇವಕಿ ಹೆಗ್ಡೆ, ಸುಲೋಚನಾ ಶೆಟ್ಟಿ, ಚಂದ್ರಶೇಖರ ಮಾಡ, ಪ್ರಕಾಶ್ ಮಾಡ ಇಂಚ ಐನು ಜೋಕುಲೆಗೆ ಜನ್ಮ ಕೊರ್ಪೇರು. ಐನು ಜೋಕುಲಿಡದೆ ದೇವಕಿ ಭುಜಂಗ ಹೆಗ್ಡೆ ಮೇರೆಗೆ ರಡ್ಡು ಮೂಜಿ ಜೋಕುಲು ಯಶಕುಮಾರ್ ಮಾಡ, ಯಶಕುಮಾರ್ ಹೆಗ್ಡೆ, ನವೀನ್ ದಿವಂಗತ ನವೀನ್ ಹೆಗ್ಡೆ, ನಮ್ರತಾ ಹರೀಶ್ ಶೆಟ್ಟಿ. ಯಶಕುಮಾರ್ ಗೀತಾ ಯಶಕುಮಾರ್ ಅಂಚನೆ ನಮ್ರತಾ ಸೇರ್ಗಾರ ಬಿಟ್ಟು ಹರೀಶ್ ಶೆಟ್ಟಿ. ಹರೀಶ್ ಶೆಟ್ಟಿಗೆ ರಡ್ಡು ಜೋಕುಲು ಸನ್ನಿಧಿ ಶೆಟ್ಟಿ, ಸವೇದ್. ಒಂದು ಐದನೇ ತಲೆಮಾರಡು ಏರ್ದು ಬನ್ನಗ ಇನಿ ನಮ್ಮ ಬಾಲೆಗೆ ಬಾಲೆ ತೊಟ್ಟಿಲು ಪಾಡಿನ ದಿನ ಬಾಲೆದ ಪುದರ್ ಅದ್ವೈತ್ ಬಂದ್ ಅಂಚ ಸನ್ನಿಧಿಗೆ ಅದ್ವೈತ್ ಪನ್ಪುನ ಆಂಡ ಬಾಲೆ ಪಂಡು. ಇಂಚ ಐನು ತಲೆಮಾರು ಪಣ್ಣಗ ಬಾರಿ ಏನ್ ಎಕ್ಕಡೆ ಪಂಡೆ ಈ ಭಾಗಡು ಬಾರಿ ಒಂಜಿ ಕಡಿಮೆದ ಸಂಖ್ಯೆ ಈ ಭಾಗಡು ಒಲ್ಲ ಇಜ್ಜಿ ಬಹುಶಃ ವಿರಳ ಅನ್ಪನೊಲಿ ಅಂಚಿನಲ್ಪ ಇನಿ ಬಾರಿ ಒಂಜಿ ಪುಣ್ಯದ ಕೆಲಸ ಅನ್ಪನೊಲಿ.
ಶಾಂತ ಅಬ್ಬಣ್ಣ ಮಾಡ ಏತೊಂಜಿ ಪುಣ್ಯ ದೇಶೋಡು ನಮ್ಮ ಪುಟ್ಟದ ಅಂದ್ ಎನ್ನೊನ್ನು ಇತ್ತ ಮದ್ಮೆ ಅನಗ ಕೇನುವೇರು ಡಸ್ಟ್ ಬಿನ್ ಇತ್ತಂಡ ಪೊಣ್ಣು ಕೊರ್ಪುಜಿನ್ ಡಸ್ಟ್ ಬಿನ್ ಏರ್ನ ಗೊತ್ತಾಂಡೆ ಅಪ್ಪ ಮೇರಿತ್ತಂಡ ಆಣಗ್ ಅಗಲು ಒಟ್ಟುಗೆ ಇಪ್ಪುನಂಡ ಎಂಕುಲು ಪೊಣ್ಣು ಕೊರ್ಪುಜಿಂದ್. ಏತ ಎಡ್ಡೆ ಸಂಸಾರ ಕೊಂಚ ನಮ್ಮದು ಕಿಚ್ಚ ಆಪುಂಡು ಎಂಕ್ ಆ ಕಿಚ್ಚಿ ಅಭಿಮಾನೋಡ ಆಪುಂಡು ಅಂಚ ಅದು ಬೇಜಾರು ಮಲ್ಪೊಡ್ಚಿರ್ಲ ಅಭಿಮಾನೋಡ ಆಪುಂಡು ಎಷ್ಟು ಏತು ಪೊರ್ಲುದ ಸಂಸಾರ ಪನ್ನೆ. ಬಹುಶಃ ಇಂಚಿನ ಒಂಜಿ ಕಾರ್ಯಕ್ರಮಕ್ಕೂ ಭಗವಂತನ ಪ್ರೇರಣೆ ಬೋಡು ನಮ್ಮ ಏತ್ತು ಬೋಡ್ಡ ಪನ್ನಡು. ಅಜ್ಜಿ ಅಪ್ಪೆಡ್ಲ ಜಾಸ್ತಿ ಪುಲ್ಲಿನ ಮೋಕೆ ಮಲ್ಪೋಲ್ ನಮ್ಮ ತೂಪ ಎಂಕ ಅಜ್ಜಿನ ಅಪ್ಪೆನ ಭಾವನೆನೇ ಅರ್ಥ ಆಪುಜಿ. ಅಂಚಂಡ ಆರ್ನ ಅಪ್ಪೆ ಈ ಬಾಲ್ಯ ನೀನಿ ಬಳ್ಳಿದ ಒಂದೆಟ್ಟು ಬಂಗಾರದ ಪಣತೇಡು ಬಂಗಾರದ ಬಾಲೆನ್ ತೂನಗ ಆ ಶಾಂತಮ್ಮ ಶಾಂತ ಅಪ್ಪಣ್ಣ ಮಾಡನ ಹೃದಯಡು ಎಂಚಾತನ ಹೆಂಗೆ ಗೊತ್ತು ಜ್ವರ ಇಂಟರ್ವ್ಯೂ ಮಲ್ಪುಕೋ ನಮ್ಮ ಹೊರ ಕೇನೋಡ ಹಾಕೊಂಡು ಆರ್ ನಡತೊಂದು ವರ್ನಾಗ ಹೆಂಗೆ ಕೊಂಚ ನಮ್ಮ ದೇವರೇ ನಡತೊಂದು ಬತ್ಲಕ್ಕ ತೋಜಿನಿ. ಎನ್ನ ಅಮ್ಮಲ 91 ವರ್ಷ ಬದುಕುದೆ, ಪಪ್ಪ 96 ವರ್ಷ. ನೆಟ್ಟು ಲಾಭ ಏನ ಪಂಡ 6 ವರ್ಷ ಇರ್ಲ ಬದುಕಿರ್ಡ ಇಲ್ಲಡು ಎಂಕ್ಲೆಗ್ಲ ಒಂತ್ಲೆ ಧೈರ್ಯ ಆಪುಂಡು ನನ್ಲ ಒಂತೆ ನಮ್ಮ ವರ್ಷ ಬದುಕು ಅನ್ಪಂದೆ ಅಂದತ್ತ ಬನ್ನಿ. ಸಂದೇಶಗಳು ಮಸ್ತ್ ಉಂಟು. ಒಂಜಿ ತಲೆಮಾರು ಬೂರಿ ಪೆಟ್ಟಕ್ಕೆ ನಂಗೆ ಅನ್ನಿಸೌಂಡು ನೆಕ್ಸ್ಟ್ ಯಾನಂದು ಎಂಗಳ ಪಪ್ಪ ಅಮ್ಮ ತೀರ್ಪೋಯ್ಬೇಕಿತ್ತು ಎಂಕ ಅನ್ನಿಸೌಂಡು ನನ್ನ ಯಾನ್ ಎತ್ತ ನೆಕ್ಸ್ಟ್ ಡಂದು ಅಂಚಾದ ಈ ಈ ಒಂಜಿ ಭಗವಂತ ಕೊರ್ನೆ ಈ ವ್ಯವಸ್ಥೆ ಉಂಡತ್ತೆ ನಮ್ಗೆ ಮಸ್ತ್ ಮಸ್ತ್ ಮಲ್ಲ ಒಂದು ಸಂದೇಶ ಕೊಡ್ತುಂಡು ಮಾತಿರ್ಲ. ಎನ್ನ ಪ್ರಕಾರ ನಲ್ಲ ತರೆ ಕಪ್ಪು ಮಲ್ತೊಂದು ಅಂತ ಸಮಯ ದಾಲ ಟೆನ್ಷನ್ ಮಲ್ಪಂದೆ ದುಂಬು ಪೋಂದು ಇಪ್ಪೋಲಿ ಅಂದು. ಇನಿ ನಮ್ಮ ಪೂರ ಮೂಲ ಸೇರ್ದ ನಮ್ಮ ಶಾಂತ ಅಬ್ಬಣ್ಣ ಮಾಡಾಡ ದೇವರೆಂತೂಕ ನಮ್ಮ ಅತೆ ಎತ್ರ ನಾರ್ಯೇಶು ಪೂಜ್ಯಂತೆ ರಮತ್ತೆ ತತ್ರ ದೇವತಾ ವಾ ಭೂಮಿಡು ಪೊಂಜೆವನು ಪೂಜೆ ಮಲ್ಪುವೆರ ಅವು ಮಲ್ಲ ಅಂದ ಭೂಮಿ ಒಂದು ನಮ್ಮ ದೇಶದ ಸಂಸ್ಕೃತಿ ಒಂದು. ಅಂಚಾದ ಹೆಂಗೆ ಖುಷಿ ಏನ ಪಂಡ ಒಂದು ಕಾರ್ಯಕ್ರಮನ ಬಹುಶಃ ಹರೀಶ್ ನಮ್ರತಾ ಹರೀಶ್ ಅಗುಲು ಮಲ್ತೊಂದಿಜ್ಜೇರಿ ಈ ಕಾರ್ಯಕ್ರಮ ಹೆಂಗೆ ಮಸ್ತ್ ಖುಷಿ ಉಂಟು ಅನ್ನಿಗಳ ಪನ್ನೋಡುಂದೇನು ಒಂದು ಶಾಂತ ಅಬ್ಬಣ್ಣ ಮಾಡನ ಕುಟುಂಬದಗಳು ಈ ಕಾರ್ಯಕ್ರಮ ಆರ್ಗನೈಸ್ ಮಾಡ್ದಿರ. ಇಂಜಿನ ಒಂಜಿ ಕೂಡು ಕುಟುಂಬ ಗೋಲಾಂಡ್ಲ ಇಪ್ಪರ ಸಾಧ್ಯತೆ ಉಂಡ ಪನ್ನೆ ನಮ್ಮನ ಪೂರ ಎಲ್ಲೆಲ್ಲ ಕುಟುಂಬ ಅಪ್ಪೆ ಅಮ್ಮೆ ರಡ್ಡು ಜೋಕ್ಲಿ ತಂಡ ರಡ್ಡು ಇಲ್ಲ ರಪ್ಪ ಆಪುಜವು ತಡೆ ತೊಂಡ್ರನೆ ಆಪುಜಿ ಇಂಚಿನ ಒಂಜಿ ಬಹುಶಃ ಯಾನ ಹರೀಶ್ ಶೆಟ್ಟಿ ಫ್ಯಾಮಿಲಿಗೆ ಬಾರಿ ಧನ್ಯವಾದ ಕೊರ್ಪೆ. ಅಂಚಿನ ಒಂಜಿ ಬಾಲ್ಯನ ಎಂಕಲ್ನ ಕಾಲೇಜಿಗೆ ಕಡ ಬಿಡ್ತಾರೆ. ಆ ಬಾಲ್ಯಗೆ ಒಂಜಿ ಬಾಲ್ಯ ಆತಂಡ್ರಿ ಬಾಲ್ಯದ ಬಾಲ್ಯನ ತೂಪುನಂಚಿನ ಸುಯೋಗ ಎಂಕಲ್ನ ಬದುಕಿಡು. ಅದಕ್ಕೆ ಎಂಚಿನ ತುಳುಟು ಗೋಳಿ ಕೊಟ್ಟೆ ಅಂತ ಪನ್ಪೆರ್ಗೆ ಏನು ಬರ್ ಅರ್ಥ ನಾಡೊಂದುಲ್ಲೆ ಒಂಜಿ ಕೊಂಕಣಿ ದರಡಕ್ಕೆ ಉಂಟೆ ನಿಖಲ್ ನೈಟ್ ಎಂಚ ಪನ್ಪೆರಂದು ಅವು ಪೋಂತ್ರು ಮುಖ ಅಂತ ಪನ್ಪೇರ್ದು ಅಂಡ್ರಿ ಪಾಂಚ್ ಬಂಡ ಐನತೆ ಪೋಂತ್ರು ಮುಖಕ್ಕೆ ಖುಷಿ ಅಂಡ ಎಂಕ ಆರ ಪನ್ಯ ಖುಷಿ ಅಂಡ ಎಂಕ ಅರ್ಥ ಆಜಿಡ್ಲ ಆರ್ ಪನ್ಪುನ ಸ್ಟೈಲ್ ಹೆಂಗೆ ಖುಷಿ ಅಂಡ್ ಅಂಚಾದ ಎಂಕ್ಲೆಗ್ ಒಂಜಿ ನೀ ಪೋಂತ್ರು ಮುಖ ತಿಕ್ಕದುಂದು ಒಂಜಿ ಗೋಳಿ ಕೊಟ್ಟೆ ತಿಕ್ಕದುಂದು ಐಡ್ ಬೊಕ್ಕ ಆ ನೆನಪುಡು ನಮ್ಮ ಒಣಸ್ ಮಲ್ಪುಗ ಯಾನ ಮಲ್ಲ ಜನಂದತ್ತು ಎನ್ನ ಪಪ್ಪ ಅಮ್ಮನ ಸಂಸ್ಕಾರ ಎಂಕ್ ಬರ್ತದೆ. ಅಂಚಾದ ಶಾಂತಂ ಅಮ್ಮಣ್ಣ ಮಾಡೋ ಸಂಸ್ಕಾರ ಜೋಕುಲೇ ಬಹುದು. ಎಂಕ್ ಚಂದ್ರಶೇಖರ್ ಮಾಡಿರ ಆರ್ನ ಬಾಲೆ ಸುಮಕ್ಕ ಮತ ಇಲ್ಲಾಗ್ಲ ಅನ್ಪ ಒಂದಿತ್ತೆ ಆರ್ನ ಪಾದ ಮುಟ್ಟು ನಂಚಿನ ಒಂಜಿ ಅವಕಾಶ ಎಂಕ್ ತಿಗುದು ನೆನ್ನ ಜೀವನೋಡು. ಯಾನ್ ಯಾಪಲ್ಲ ಹಿರಿಯರನ್ನು ಬಾರಿ ಗೌರವ ಮಲ್ಪುನೆ. ಈ ಸಮಾಜೋಡು ಒಂಜಿ ಪ್ರಯಾಣಗ ಅನಾಥಾಶ್ರಮಡು ಪಾಡ್ನಂಚಿನ ಒಂಜಿ ಸಂದರ್ಭ ಇರ್ನಾಗ ಐನನೇ ತಲೆಮಾರ್ದಾರೆ ಲೆತೊಂದು ಬರ್ತದೆ ಆ ಬಾಲೆ ತೋಜವನ ನಿಕುಲ್ ಮತ್ತೆ ಪುಣ್ಯಾತ್ಮರು ನಿಕುಲ್ ಕಣ್ಣುಲ್ ಪುಣ್ಯ ಮಲ್ದ ಅಂದೆ ಅನ್ ಪನ್ರ ಬಹುಶಃ ಎನ್ನ ಪಾತ್ರ ದೊಟ್ಟು ನಿಗುಲ್ಲ ಸೇರುವರನ್ನು ನಾನು ಎನ್ನುವೆ. ಒಂದು ಮತ್ತೆ ಭಾರಿ ಅಪರೂಪದ ಭಗವಂತನ ಒಂಜಿ ಪ್ರಸಾದ ಅಂಚಾದ ನಡುಟು ನಿಗ್ಲೆ ಬೋರ್ ಆಪನೇಕೆ ಬಂತೀನಿ 100 ವರ್ಷ ಆಪುನ 2 ವರ್ಷ ಪುಡ್ದು ಕುಡೊಂಜಿ ಇಂಚಿನನೆ ಕಾರ್ಯಕ್ರಮ ಮಲ್ಪುಲೆ ಎಂಕುಲ್ಲ ಬರ್ಪ ಐಟು ಸ್ವಾರ್ಥಲ್ಲ ಉಂಟು ಎಂಕುಲ್ಲ ಆದ ಮಟ ಇಪ್ಪೋಡು ಬನ್ನ ಸ್ವಾರ್ಥ ಉಂಟು. ಅಂಚಾದ ನನ್ನ ಜೀವನೋಡು ಎನ್ನ ಪಪ್ಪಗ್ ಎಜುಕೇಷನ್ ಪಂಡ ಮಸ್ತ್ ಆಸೆ ಎಂಕ್ಲೆಗ್ ಬಂಜಿಗ್ ಮತ್ತೆ ಇತ್ತುಜಿ ಅವು ಈ ಕುಟುಂಬಡ್ಲ ಇತ್ತು. ಚಂದ್ರಣ್ಣ ನಾನು ಉದಾಹರಣೆ ಗೊತ್ತುಂಟು ಎಂಕ್ ಬೊಕತ್ನಕಲ್ನ ಹೆಚ್ಚು ಗೊತ್ತುಜಿಡ್ಲ ಒಂಜಿ ಸೈಕಲ್ ರಿಪೇರಿ ಮಲ್ತನಂತ ಸ್ಟಾರ್ಟ್ ಮಲ್ದೇರ ಅರ್ನ ರಡ್ಡು ಜೋಕುಲ್ಲ ಬಾರಿ ಒಂಜಿ ಬಂಗಾರ ಜೋಕುಲ್ಲ ಅಕ್ಷಯ ಬೊಕ್ಕ ಅಕುಲು ಇರುವೆರ್ಲ ಇರುವೆರ್ಲ ನನ್ನ ಎನ್ನ ಸ್ಟೂಡೆಂಟ್ಸ್ ಮ್ಯಾಥ್ಸ್ ಮತ್ತು 199 ಮತ್ತು ಗೆತೊಂಜಂಚಿನ ಜೋಕುಲು ಆ ಬಂಗೋಡ್ತು ಎತ್ತರ ಎತ್ತರ ಬರ್ಪಿರಿ. ಈ ಎತ್ತರ ಬತ್ತಿ ಬಿಟ್ಟು ಕೆಲವು ಸರಿ ಜನಕ್ಲೆಗ್ ಒಂಚೂರು ಕಿರಿಕಿರಿ ಆಪನ ಉಂಟು. ನಮ್ಮನೊಂಜಿ ಮನಸ್ಥಿತಿ ಏನು ಗೊತ್ತುಂಡೆ ಆಯ್ ಪರ್ಕಟ್ ಚಡ್ಡಿ ಪಾಡೊಂದಿತ್ತನೆ ಪರ್ಕಟೇ ಪಾಡೋಡುಂದು ಆಯ್ ಮಾರ್ರೆ ಮುರಣಿ ಮುರಣಿ ಪರ್ಕಟ್ ಚಡ್ಡಿ ಪಾಡೋ ಇತ್ತಿತ್ತು ಭಯಂಕರ ಆತೆ ಮಾರ್ರೆ ಅಂತ ಅಂಜಲಿ ಆಯ್ ಪರ್ಕಟ್ ಚಡ್ಡಿ ಪಾಡೊಂದಿಪ್ಪಡೆ ಯಾಪ ಉಂಟಲ್ಲ ಜೀವನೋಡು. 75 ವರ್ಷ ಅಂಡ್ ಸ್ವಾತಂತ್ರ್ಯ ತಿಕ್ಕದು ನಂಕ್ ಇತ್ತೆಲ್ಲ ಬಡವೇರು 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 ದಾಗಿಪ್ಪೇರು ಪನ್ನೆ ಸ್ವಾಭಿಮಾನೋಡು ಬದುಕು ನಂಚಿನ ನಮ್ಮ ಕಲ್ಪದ ಕೊರ್ತು ಜನ ಜೋಕ್ಲಿಗೆ ಪನ್ಪುನೊಪ್ಪು ಏ ರಾಂಡ್ಲ ಒಂಜಿ ಇಂಚೆನೆ ಕೊರಿಯರ್ಡ ಐನು ಗೆತ್ತೊಂದು ಖುಷಿ ಟಿತ್ತೆರಡ ಅಕಲ್ ಬೊಕ್ಕ ಉದ್ಧಾರ ಆಪುಜಿ ಅಂಚಾದ ನಮ್ಮ ಕೊರ್ಪುನ ಕೈಯ ಅವಡಿಗೆ ಗೆತ್ತೊನ್ನ ಕೈ ಅವರ ಬಲ್ಲಿಗೆ ಅಂಚಾದ ಈ ಕುಟುಂಬಡು ಕೊರ್ಪುನ ಕೈ ಉಂಡು ಎತೋ ಜನಕ್ಕೆ ಹೆಲ್ಪ್ ಮಲ್ಪಿರು ಎತೋ ಜನಕ್ಕೆ ಒಂದು ಮಲ್ಪಿರು ಬೊಕ್ಕ ಪ್ರತಿ ಜವನರೇನ್ ತೂಪೆ ಫೋನಾಗ ಸೌಮ್ಯ ಉಂಡು ಸರಳತೆ ಉಂಡು ಎಂಕಲ್ನ ಇಟ್ಟೊಂಜಿ ವಿದ್ಯೆಡ್ ಒಂಜಿ ಭಾರಿ ವಿಷಯ ಉಂಡು ಸರಳತೆ ಬೋಡುಂದು ಒಂಜಿ ಸಂಸ್ಕೃತೋಡು ಪನ್ಪೆರ್ ಏನು ಗೊತ್ತುಂಡೆ ವಿದ್ಯಾ ದದಾತಿ ವಿನಯಂ ಎರಡ ವಿದ್ಯೆ ಉಂಡು ಪಂಡ ಎರೆಗ್ ವಿನಯ ಉಂಡ ಆಯಡ ವಿದ್ಯೆ ಉಂಡು ಒಂದು ಎರೆಗ್ ಅಹಂಕಾರ ಉಂಡ ಆಯಡ ಸರ್ಟಿಫಿಕೇಟ್ ಮಾತ್ರ ಇಪ್ಪುನು ಉಂದೆನ್ ನಿಗ್ಲ ಜೋಕಲಿಗೆ ನಿಗುಲ್ ಪನ್ಲೆ ಎಂಕ್ ಗೊತ್ತುಂಡು ಯಾನ್ ಪಾತಿರ್ತಿಜಿ ಎಂಕ್ ಎಂಕ್ ಎನ್ನ ಗುರುಕುಲ್ ಕೊರ್ನೆ ಎನ್ನ ಅಪ್ಪೆಮ್ಮೆ ಕೊರ್ನೆ ಸಂಸ್ಕಾರ ಏನ್ ಪಾತಿರ್ನ ಸುಧಾಕರ್ ಶೆಟ್ರು ಬಾರ್ಲಾಯ್ಕ್ ಪಾತಿರ್ಯರ್ ಮಾರ್ರೆ ಎನ್ನದಾದ ಉಂಡು ಪನ್ನೆ ಏರ ಕೊರ್ನಿ ನಮ್ಮ ಪಾತಿರ್ನತೆ ಎಡ್ಡೆ ಸಂಸ್ಕಾರ ತಿಕ್ಕಂಡೆ ಎಡ್ಡೆ ಒಂದು ಇನ್ನು ಎನ್ನಡ ಬಹುಶಃ ಆ ಪಾತಿರ ಬಂತಾರೆ ಹೆಂಗೆ ಗೊತ್ತು ಎಂಗ್ಲೆಗ್ ಒಂಜಿ ಆಸೆ ಎಲ್ಲ ಉಂಡು ಯಾನ್ 4 ಜನರೇಷನ್ ತೂತೆ ಎಂಕಲ್ ನನಗೆ ಬೊಕ್ಕೊಂಜಿ ಆಳ್ವೇರ್ನ 4 ಜನರೇಷನ್ ತೂತೆ ಆನಂದ್ ಆಳ್ವೇರು ಬೊಕ್ಕ ಮೋಹನ್ ಆಳ್ವೇರು ಅರ್ನ ಜೋಕುಲು ವಿವೇಕ್ ಆಳ್ವ ಬೊಕ್ಕ ವಿನಯ್ ಆಳ್ವ ಅಕ್ಕಲ್ನ ಜೋಕುಲು ಯಾನ್ 4 ಜನರೇಷನ್ ತೂನಾಗ ಒಂದು ಐನು ಸಾಧ್ಯನೇ ಇಜ್ಜಿನ್ ಪಂಡ ಅರೆ ನೂತ್ತ ಹೇಳಾತಲ್ಲ ಎರೆಗ್ ನಮ್ಮ ಇತ್ತ ಐನು ನನ್ನ ಸಾಧ್ಯನೇ ಇಜ್ಜಿದೆ ಬನ್ನಿ ಮದ್ಮೆ ಆನಗನೇ ಒಂದು 25 30 ಅವು 18 ಮೊಗತ್ತೆ ಆತನಾರು ಅಂಚಾದಾರೆಗ ಆ ಭಾಗ್ಯ ತಿಕ್ಕುಂಡು ಐದನೇ ಜನರೇಷನ್ದ ಆ ಮೋಕೆಯನ್ನು ಕೊರ್ಪುನಂಚಿನ ಭಾಗ್ಯ ತಿಕ್ಕೊಂಡು ಈ రెంಡುಲೆ ಶಾಂತ ಅಬ್ಬಣ್ಣ ಮಾಡಗ ಇನ್ನು ಬಾಲ್ಯನ್ ತೂವ ಮುಟ ಎಂಚಾದಿಪ್ಪಾರೆಗ್ ಮುರಣಿ ಪೆದ್ದಿನ ಹಿಡ್ತಿಂಚಿ ಅತ್ತೆ ಉಲೈಡ್ ಒಂಜಿ ಏತೊಂಜಿ ಖುಷಿ ಬಂಡ ಆ ಖುಷಿ ಇಂಚಿನ ಕುಟುಂಬದ ತಿಕ್ಕೊಂಡು ಯಾನ್ ಹೆಚ್ಚಿ ಪೊರ್ತು ಪಾತೆರುಜಿ ಜೋಕ್ಲೆಗ್ ಬೋಡು ಪನ್ಪನ ದೃಷ್ಟಿಡೆ ಅನ್ ಪಾತೆರುವೆ ಎಂಕ್ಲೆಗ್ ಪಪ್ಪ ಅಮ್ಮ ಕುಟುಂಬ ಸಮಾಜ ಪೂರ ಎಡ್ಡ ತಿಕ್ಕೊಂಡ ಒಂಜಿ ಬಾಲೆಗ್ ಒಂಜಿ ಉನ್ನತವಾಯಿನ ಭವಿಷ್ಯ ತಿಕ್ಕೊಂಡು ಜೋಕ್ಲೆಗ್ ನಮ್ಮ ಒಂದೇನು ಕಲ್ಪೋಡು ನಮ್ಮನ ಕುಟುಂಬಡು ಉಂಡು ಈ ಕುಟುಂಬಡು ಉಂಡು ಎರೆಗ್ಲ ಕಿಚ್ಚಿಜ್ಜಿ ಆಯನ ಬಾಲ್ಯ ಒಮ್ಮೆನ ಬಾಲ್ಯ ಅಂದಿಜ್ಜಿ ಅನ್ಪು ತೂವೊಂದುಲ್ಲೆ ಯಾನ್ ಮಸ್ತ್ ಮುಟ್ಟೋಡು ಈ ಕುಟುಂಬ ತೂವೊಂದುಲ್ಲೆ ಈ ಕುಟುಂಬದ ಒಟ್ಟುಗೆ ಯಾನ್ ಉಣಸ್ ಮಲ್ದೆ ಒಂಜಿ ವಿದ್ಯೆದ ಬಗ್ಗೆ ಸರ್ವಜ್ಞ ಪಂತನ ವಿದ್ಯೆ ಎಂಚೆ ಪೊಡು ಪಂತನ ಸರ್ವಜ್ಞ ಪಂತೇನು ಪಂತೆ. ಸರ್ವಜ್ಞನೆಂಬವನು, ಸರ್ವಜ್ಞ ಪಂಡ ಪೂರ ತೆರಿನೇ ಎಂದು ಜ್ಞಾನಿ ಎಂದು. ಸರ್ವಜ್ಞನೆಂಬವನು ಗರ್ವದಿಂದ ಆದವನೇ ಆಯ್ಕೆಯನ್ನು. ಸರ್ವಜ್ಞನೆಂಬವನು ಗರ್ವದಿಂದ ಆದವನೇ ಆಯನೆ ಉತ್ತರ ಕೊರ್ಪೆ ಅತ್ತು. ಸರ್ವರಲ್ಲಿ ಒಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಅಂತ. ಪ್ರತಿಯೊರಿಯಡ್ಲ ಎಡ್ಡೆತನ ಉಂಡಿಗೆ, ಪ್ರತಿಯೊರಿಯಡ ಇತ್ತಿನ ಒಂಜೊಂಜಿ ಎಡ್ಡೆತನಕ್ಲೇನು ಕಲ್ತು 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 ಒಂಜಿ ಮನುಷ್ಯ ವಿದ್ಯೆದ ಪರ್ವತ ಆಪೆಗೆ. ಒಂದು ಯಾನ್ ಪಂತಿನತ್ತು ಮೂಜಿ ಸಾಲುಡು ಒಂಜಿ ಕವಿ ಬಾರಿ ಪೊರ್ಲುಡು ಪಂತೇರು ನಮ್ಮ ವಿದ್ಯಾರ್ಥಿಲು ನೆನಪು ದಿವೋಡು. ಕುಡರ ಯಾನ್ ರಿಪೀಟ್ ಮಲ್ಪೆ. ಸರ್ವಜ್ಞನೆಂಬವನು ಗರ್ವದಿಂದ ಆದವನೇ ಅಲ್ಲ, ಸರ್ವರಲ್ಲಿ ಒಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ನಾನು ಹೆಚ್ಚಾದ ಜೋಕ್ಲೆ ಪಂಪೆ ಬೊಕ್ಕೊಂಜಿ ನಿಕುಲು ಚಪ್ಪಾಳೆ ಹಾಕೊಂಡ ಸರ್ವಜ್ಞಾಗ ಹಾಕೋಡು ಹೆಂಗೆ ಹಾಕರ ಬಲ್ಲಿ ಗೊತ್ತಾಂಡು. ಯಾನ ಇನ್ ಪನ್ಪಿನ ಪೋಸ್ಟ್ ಮ್ಯಾನ್ ಮಾತ್ರ ಆತೆಡ್ಡೆ ವಿಷಯ ಬರೇನೇ ಆಯೆ ಅವೇನ್ ಯಾನ್ಲ ಒಂಜಿ ಒಂದು ನುಡಿ ಕಲಿತೆ ಈ ಜೋಕ್ಲೆಗ್ ಪನ್ಪುಂಡು ವಿದ್ಯೆ ವಿದ್ಯೆ ನಿಗ್ಲೇನ ಏನ ಮಲ್ಪುಂಡು ಪಂಡ ಅವು ಭಾರಿ ಎತ್ತರ ಹೋಗ್ಕೊಂಡು ಎಂಕ್ಲೆಗ್ ಅದಾಗನೆ ಬೊಕ್ಕರು ಟೀಚರ್ ಪನ್ನೊಂದಿತ್ತಿರು. ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು. ಇತ ಶಾಂತ ಮಾಡನ ಮುಖಲ ಮೋಣೆ ಮುದ್ದು ಕೊರ್ಕಲ ಕೊಂಡು ಅವರ ಮುತ್ತು ಕೊರ್ಕಂತ ತೋಜುಂಡು ಎಂಕ್ಲೆಗ್. ದೇಪಂಡಾರ್ನ ವಿದ್ಯೆ ಉಂಡಾರಿಡ ಇಜ್ಜು ಜಾರ್ ಕಲ್ದಿದ್ದೀರು ಅಪಗದ ಐನ್ನೆ ಉಂಡತ್ತೆ ಸ್ವಾಮಿ ಆರ್ ಟೀಚರ್ ಆತಿರದಾಗ ಇತ್ತದ 15ನೇಗ್ಲ ಆತ ಲೆವೆಲ್ ಇಜ್ಜಿ ಅಪಗದ ಐನ್ನೇ ಅಪಗದ ಐನ್ನೆಗೆ ಸರಿ ಕೇಳಲೆ. ವಿದ್ಯೆ ಇಲ್ಲದವನ ಬರಿ ಮುಖವು ಹಾಳೂರ ಹದ್ದಿನಂತಿಕ್ಕು ಸರ್ವಜ್ಞ ಅಂತ. ಹದ್ದು ಬಂಡ ಪುನಃ ತಿನ್ಪುನ ಹಾಳು ಊರ್ದ ಹದ್ದಿಗೆ ಪಂಡ ವಿದ್ಯೆ ಬೋರ್ಡು ವಿದ್ಯೆ ಕಲ್ಪೊಡು ಅಂತ ಪಂದು ನಮ್ಮನ ಟೀಚರ್ಸ್ ನಂಗೆ ಪನ್ನೆ ಇಟ್ಟು ಯಾನ್ಲ ಆ ಮೂಲೆಡಿತ್ತನೆ ಕಲ್ತದ್ದು ಮುಲ್ಪೊಂಜಿ ಜ್ಞಾನಸುಧಾ ಅಂತಂದು ದೇವರನ್ನ ಆಶೀರ್ವಾದ. ಈ ಜ್ಞಾನಸುಧ ಅಂತ ಪಂಡೆ ಪಂಡ ಆ ಜ್ಞಾನಸುಧಾಗ ಈ ಐನು ತಲೆಮಾರದ ನಾಲ್ನೇ ತಲೆಮಾರು ಬತ್ತದು ಐದನೇ ತಲೆಮಾರಿಗೆ ಅಲ್ತ ಪ್ರೆಸಿಡೆಂಟ್ ಬತ್ತದು ನಿಕಲಿಗೆ ಪಾತಿರೊಂದುಲ್ಲೇರು ಬಹುಶಃ ಒಂದು ಪೂರ ಯೋಗ ಯೋಗ ಅಂದು ಪಣ್ಣೊಂದು ಇಂಚಿನ ಕಾರ್ಯಕ್ರಮಕ್ಕೂ ಬತ್ತಿನ ನಿಕಲಿಗೆ ಪೂರ ದೇವರ ಎಡ್ಡೆ ಮಲ್ಪಡು. ನಿಕಲಿಗೆ ಕೆಲವು ಸಂದೇಶలుಲ್ಲ. ಸಂದೇಶ ನಂಬರ್ 1 ನಮಲ 5 ತಲೆಮಾರು ಮುಟ್ಟ ಇಪ್ಪರ ಯಾವ ಒಂದು ಪನ್ಪುನ ಒಂಜಿ ಸಂದೇಶ. ಸಂದೇಶ ನಂಬರ್ 2 ನಮ್ಮ ಜೋಕ್ಲೆನ್ ನಮ್ಮ ಬಾರಿಲಾಯ್ಕ್ ತೂವ ನೋಡೊಂದು. ಸಂದೇಶ ಮೂಜಿನದ ಏನ ಪಂಡ ದಾದೆ ಪನ್ನೆ ಓಲ್ಡ್ ಏಜ್ ಹೋಮ್ಗು ನಮ್ಮನ ಅಜ್ಜಿನಗ್ಲೇನ್ ಪಾಡೋಡೊಂದಿಜ್ಜಿ ಇಂಚಿನ ಸುಖ ನಂಗೆ ತಿಕ್ಕೂಜಿ ಇಂಚಿನ ಒಂಜಿ ಸಂದರ್ಭ ತಿಕ್ಕೂಜಿ. ಒಂದು ಒಂದು ಪ್ರಪಂಚದ ಅದ್ಭುತ ಒಂದು ಇಂಚಿನ ಅದ್ಭುತ ಒಂಜಿರಡ್ಡೇ ಕಡೆ ಟಾಪುನ ಅಂಚಿನ ಪುಣ್ಯ ಮಲ್ಪುನಗ್ಲಿಗೆ ಮಾತ್ರ ಇಂಚಿನ ಒಂಜಿ ಅವಕಾಶ ತಿಕ್ಕುನು ಖಂಡಿತ ಮನ್ಪೆ. ಇನ್ನು ಪ್ರಸನ್ನರೇಗ್ಲ ಮೂಲ ಪಾತೆರಿ ಇರತ್ತೆ ಇರ್ನ ಪುಣ್ಯ ಇರ್ ಇಂಚಿನ ಇಂಚಿನ ಇರೇಗ ತಿಕ್ಕೂಜಿ ಪಾತೆರ. ದಾರಾ ಬೇಂದ್ರೆ ಏನ ಪಂಡ್ಯರ್ ಪಂಡ ಸಾವಿಗೆ ನಾನು ಹೆದರುವುದಿಲ್ಲ, ಯಾಕೆಂದರೆ ಸಾವಿಗೆ ನಾನು ಹೆದರುವುದಿಲ್ಲ ಯಾಕೆಂದರೆ ನಾನಿರುವಾಗ ಅದು ಬರುವುದಿಲ್ಲ, ಅದು ಬಂದಾಗ ನಾನು ಇರುವುದಿಲ್ಲ. ಏತ್ ಪುರ್ಲು ಬಂತಿರ್ತದೆ. ನಾನಿರುವಾಗ ಅದು ಬರುವುದಿಲ್ಲ, ಅದು ಬಂದಾಗ ನಾನು ಬಕ ಗೆನ್ ಕೊಡ್ದ ಯಾಗಂದು ಅಂಚತ್ತೆ ಯಾನ್ ಇಪ್ಪನಾಗ ಬರ್ಪುಜಿ.
ಅವು ಬತ್ತನದಾಗ ನಿಪ್ಪು ಜಂಜಂಡ ಪೋಡಿನ ಪ್ರಶ್ನೆ ಏನು ಉಂಡು ಒಂದು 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 ಮಾತ ನಂತು ಧೈರ್ಯ ಕೊರ್ಪು ನಂಚಿನ ವಿಷಯ. ಡಾಕ್ಟರ್ನ ಮರದ್ರದ್ದು ಜಾಸ್ತಿ ಇಂಚಿನ ಸಾಹಿತ್ಯಗಳು ನಮಕ್ ಗಟ್ಟಿತನವನ್ನು ಕೊರಪ ಅಂದ್ ಪಂಡದು ಶಿವರುದ್ರಪ್ಪರ್ನ ಒಂಜಿ ಕವನನು ಪೂರ್ತಿ ಪಂಡದು ಎನ್ನ ಪಾತ್ರ ಮುಗಿಪು. ಬಾರಿ ಪೊರ್ಲು. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ನಮ್ಮ ದೇವರೇನು ಮಾತು ಓಲ್ ನಾಡುವ ಪನಿ, ಕಲ್ಲು ಮಣ್ಣದ ಗುಡಿತ ಉಲೈ ಮಸ್ತ್ ನಾಡುವ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ಕೂಡ ನೆನಪುದಿಲ್ಲ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ದೇವರ ಇಜ್ಜೇರಂದತ್ತೆ ನಂಗೆ ತೋಜುಜೇರ ಐನ್ ನಟೊಂದು ನಮ್ಮ ಪ್ರತಿ ಗುಡಿಗೆ ಪೋಪ ದೇವರು ಓಲುಲ್ಲೇರ್ ಪಂಡ ಇಲ್ಲೇ ಇಲ್ಲೇ ಇರುವ. ಇನಿ ಕೆಲವು ಜನ ಗುರ್ತದ ಅಂತ ನಗ್ಲು ಬರ್ತಾರೆ, ಒಟ್ಟಾಯರು ಪಣ್ಣೊಂಡರು ತೆಲ್ತರು ಜೋಕು ಮಲ್ತರು. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ, ನಮ್ಮ ಉಲಯ ದೇವರುಲ್ಲೇರಂದು. ಅವು ಮುಂದುವರಿದ ಬಾರಿ ಪೊರ್ಲುಂಡು. ಎಲ್ಲಿದೆ ನಂದನ ಎಲ್ಲಿದೆ ಬಂಧನ ಎಲ್ಲ ಈ ಇವೇ ಈ ನಮ್ಮೊಳಗೆ. ಈ ನಂದನ ಎಡ್ಡೆ ಹಾಳು ಪೂರ ನಮ್ಮ ಉಲಯ ಉಂಟು. ಒಳಗಿನ ತಿಳಿಯನ್ನು ಕಲಕದೆ ಇದ್ದರೆ ಉಲೈ ಬಾರಿ ಕ್ಲೀನ್ ಇಪ್ಪುಂಡು. ಐಟ್ ನಮ್ಮ ಹಾಳು ಮಲ್ತೊಂಡಡ ಎಂಚಿನ ಹಾಳು ಮಲ್ತೊನ್ನು ಮತ್ಸರ ಮದ ಅವು ಒಂದು ಅಹಂಕಾರ, ಯಾನ್ ಭಯಂಕರ ಯಾನ್ ಪೆಟ್ಟಿಷ್ಟು ಎನ್ನ ಸಿಕ್ಸ್ ಪ್ಯಾಕ್ ಒಂಜಿ ಉಮಿಲ್ ಯಾವ ಸ್ವಾಮಿ ವಾ ಸಿಕ್ಸ್ ಪ್ಯಾಕ್ಗಳ ಒಂಜಿ ಉಮಿಲ್ ಬತ್ತು ಮಲೇರಿಯಾ ಬತ್ತಂಡೆ ಯಾವ ಡೆಂಗ್ಯೂ ಬತ್ತಂಡೆ ಯಾವ ಇಡೀ ಜಪಡ ಉಂಡು ನಮ್ಮನ್ನು ಅಂಚಪ್ಪನ ಸಿಕ್ಸ್ ಪ್ಯಾಕ್ ದಾಲ ಆಪುಚಿ. ಎಲ್ಲಿದೆ ನಂದನ ಎಲ್ಲಿದೆ ಬಂಧನ ಎಲ್ಲ ಇವೆ ನಮ್ಮೊಳಗೆ. ಒಳಗಿನ ತಿಳಿಯನ್ನು ಕಲಕದೆ ಇದ್ದರೆ ಉಲೈಡ್ ಭಾರಿ ತಿಳಿ ಅದಿಪ್ಪುಂಡು ಹೃದಯ. ಐನಿಗಳು ಡಿಸ್ಟರ್ಬ್ ಮಲ್ತ ಜಾಡ ಡಿಸ್ಟರ್ಬ್ ಪಂಡ ತುಲೆ ಒಂಜಿ ಗುವೆಲುಂಡು ಆಯ್ತಾ ತೀರ್ಥ ನೀರುಂಡು ಮಿತ್ರದ ನೀರಿಗೆ ಎತ್ತಂಡ ಬಾರಿ ಪೊರ್ಲುಂಡು ಐನ ಕಲಕೆರಡೆ ಏನಪ್ಪುಂಡು ಕೆಸರಾಪುಂಡು. ಒಳಗಿನ ತಿಳಿಯನ್ನು ಕಲಕದೆ ಇದ್ದರೆ ಅಮೃತದ ಸವಿ ಇದೆ ನಾಲಿಗೆಗೆ. ಅಮೃತದಾತೆ ಸವಿಯಾಯಿನ ಪಾತ್ರ ನಾಲಿಗೆ ಬರ್ಪುಂಡೆ ಉಲೈ ಕಿಚ್ಚಿ ಮತ್ಸರ ಮಾತ ದಾಲ ದಿವನ್ರ ಬಲ್ಲಿ ಆತನ ಬಾಯಿ ಬರ್ಪುನ ನಾಲಿಗೆ ಬರ್ಪುನ ಪಾತ್ರ ಅಮೃತದಾತ ಪೊರ್ಲಿಪ್ಪುಂಡು. ಕಡೆತ ಸಾಲು ಇಂಚ ಪನ್ಪ ಸಂಬಂಧలు ಹಾಳಾದಿತ್ತಂಡ ಸರಿ ಮಲ್ತೊನ್ಗ ನಮ್ಮ ಹತ್ತಿರವಿದ್ದು ದೂರ ನಿಲ್ಲುವೆವು. ನಮ್ಮ ಮುಟ್ಟ ಮುಟ್ಟ ಇಪ್ಪುವ ಅಹಂಕಾರ ನಂಗೆ ಕೊಂಚೂರು ಯಾನ್ ಅಣ್ಣೆ ಯಾನ್ ಮೆಗ್ಗೆ ಆ ಎಂಕ್ ರೆಸ್ಪೆಕ್ಟ್ ಕೊರ್ಜೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ. ನಂಗೆ ಕೊಂಚ ಅಹಂಕಾರ ಪನ್ಪುನ ಕೋಟೆ ಉಂಟು ಐಟ್ ನಮ್ಮ ಮುಟ್ಟ ಇತ್ತಂಡೆಲ್ಲ ದೂರ ಇಪ್ಪುವ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು 4 ದಿನದ ಈ ಬಾಳಿನಲ್ಲಿ. 4 ದಿನ ನಮ್ಮ ಬದುಕುವ ಈ ಬಾಳಿಡು ಹೊಂದಾಣಿಕೆ ಇಪ್ಪುಡು ಪನ್ಪಿನ ಜಿಯೋ ಶಿವರುದ್ರಪ್ಪರ್ನ ಬಾರಿ ಮಲ್ಲ ಸಂದೇಶ. ಮುಂದೆ ನಾನು ಶಾಂತ ಅಬ್ಬಣ್ಣ ಮಾಡ ಆರ್ನ ಐದನೇದ ಆ ಆ ಜನ್ರೇಷನ್ದ ಆ ಅದ್ವೈತ ಬರ್ಪನ ಸಂದರ್ಭಡು ಕೆಲವು ಎಡ್ಡೆ ವಿಷಯ ಬಂತೆ. ಬಯ್ಯದ ಪೊರ್ತುಡು ಎಡ್ಡೆ ಉಪನ್ಯಾಸ ಕೊರೊಡುಗೆ ಎಡ್ಡೆ ಪ್ರವಚನ ಕೊರೊಡುಗೆ ಯಾನು ಸ್ವಾಮಿ ಅತ್ತು ಬಹುಶಃ ವಿದ್ಯೆಗೆ ಪೂರಕವಾದ ಎನ್ನ ಪ್ರವಚನ ಯಾನ್ ಬಾರಿ ಪೊರ್ಲುಡು ಪಂತೆ. ಎನ್ನ ಆಶೆ ಏನು ಪಂಡ ಶಾಂತ ಅಬ್ಬನ್ನ ಕುಟುಂಬಕ್ಕೂ ಸೇರ್ನೆ ಪೂರಾ ಜೋಕ್ಕುಲು ಮಸ್ತ್ ವಿದ್ಯಾವಂತರಾವಡೆ. ನನಲ ಮುಂದೆ ದುಂಬು ಬರ್ಪುನಂಚಿನ ಜನ್ರೇಷನ್ ಇಂಚಿನ ಗೋಳಿ ಕೊಟ್ಟೆಲು ಬರೆಂದೇ ಇಪ್ಪಡು, ಇಂಚಿನ ಜನ್ರೇಷನ್ ಬರೊಂದೇ ಇಪ್ಪಡು. ಮಾತೆರೆಗ್ಲ ಆ ಪರಮಾತ್ಮೆ ಸುಖ ಕೊರಡು. ನಮ್ಮ ಪೂರ ಈ ಒಂಜಿ ಜಡ್ಡ ಸಂಬಂಧದ ಪರಂಪರೆದ ಒಂಜಿ ಸಾಕ್ಷಿಯಾದ ನಮ್ಮ ದುಂಬು ಪೋಯಿಂದು ಬಂದು ಮಾತೆರೆಗಳ ಎನ್ನ ಪಾತ್ರ ನೀತು ಪೊರ್ತು ಬಾರಿ ಒಂಜಿ ನಿದ್ರೆ ಮಲ್ತೊಂದುಲ್ಲರ ಗೊತ್ತು ಜಂಕು ಆಂಡಲ ಕೇನೊಂದುಲ್ಲರ ಪನ್ಪುನ ಎನ್ನ ಒಂಜಿ ಭ್ರಮೆ ಉಂಡು. ಅಂಚ ಕೆಂಡ ಮಾತ್ರ ಎಂಕ್ ಸಮಾಧಾನ ಆಪುಂಡು. ಎಡ್ಡಾತನ್ಗೆ ಎಡ್ಡಾತನ್ಗೆ ಅಂದಾಗಲು ಪಂತೇರಿಗೆ ಅಂದ್ ಪಂಡ ಉರಿ ಪಂಡಲಯ ಉಂಡು. ಅಂಚ ಅದು ಈತ್ ಪಂಡದು ಹರೀಶಣ್ಣ ಇರೆಗ್ thanks ಪಂದು, ನಮ್ರತಾ ಹರೀಶ್ ಕುಟುಂಬಕ್ಕೆ thanks ಪಂದು, ಅದ್ವೈತಕ್ಕೆ thanks ಪಂದು, ಎನ್ನ ಬಾಲೆದ ಅಪ್ಪೆ ಬಾಲೆ ಅಲ್ಲೇಕಲ thanks ಪಂಡದು, ಶಾಂತ ಅಬ್ಬಣ್ಣ ಮಾಡನ್ನ ಆಶೀರ್ವಾದಗೂ ಕುಲೈಪೋದು ಕಾರ ಮುಟ್ಟುದು ನಿಕಲ ಕೈ ತಲ್ಪ ಬದುಕುಲ್ವೆ. ನಮಸ್ಕಾರ.
ದೊಡ್ಡ ನಿಮಗ್ದಿಯಾರು ಅಂಚದ ಎಂಕಲೆಡ ಆರೆ ಎಂಕು ದೊಡ್ಡ ನಂದು ಮೂಡ್ದಿಂಚಿಲ ಎಂಕುಲು ಮಸ್ತ್ ಆಸೆ ಆರ್ಲಂಚೇನೆ ಆರೆ ಎಂಕುಲು ಬತ್ತನ ಒಂಜಿ ಬಾರಿ ಖುಷಿ. ಈ ಪ್ರಾಯೊಡ್ಲಾರು ಎಂಕುಲು ಬತ್ತನಲ್ಲ ಒಂಜಿ ನಲ್ಲ ಇತ್ತ ಇನ್ನಿಲ್ಲತ್ತ ಕೇಳೊಂದುಲ್ಲೇರು ವೈದು ಜರ ಅಗುಲು ವೈದು ಜರ ಅನ್ನೋದು. ಅಂಚಾದ್ ಅರೆಗ್ ಮಸ್ತ್ ನಲ್ಲ ಒಂಜಿ ಆರು ಇಂಚನೆ ನಲ್ಲ 100 ವರ್ಷ ಬತ್ಕಾಡು ಅಂತ.
ಅಂಚಿನ ಅಜ್ಜಿನ ಎಂಕುಲು ಕೊಡೋಡ ಬಾರಿ ಪುಣ್ಯ ಅಂತೀರಿ. ಒಂಜಿ ಎಂಕುಲು ಕಿಂಜಿ ರೀತಿ ಮಲ್ಲನ ಮುಟ್ಟಲ್ಲ ಬಾರಿ ಎಂಕುಲು ಒಂಜಿ ಖುಷಿ ಏರ್ನ ಬಗ್ಗೆ ಪನ್ಪುನಾಂಡ ಗುಣಕ್ಕುಲ್ಲ ಏರ್ಲ ಆಡರೆ ಪೂರ ಜೋಕುಲ್ನ ಆಣ್ ಜೋಕುಲ್ನ ಪೊಣ್ಣು ಜೋಕುಲ್ನ ಪೂರ ಜೋಕುಲ್ಲಾರೆ ಒಂಜಿ ದಾಲ ಪೊಣ್ಣು ಜೋಕುಲ್ನ ಜೋಕುಲು ಬಾರಿ ಮುಟ್ಟ ಆಣ್ ಜೋಕುಲ್ನ ಬಾರಿ ದೂರ ಅಂದತೆ. ಕೆಲವು ನಮ್ಮನೆ ಇಟ್ಟು ತೂನಾಗ ಒಂತೆ ಬೇತೆಗಲೇನು ತೂನಾಗ ಅಂದೆ ಪೊಣ್ಣು ಜೋಕುಲ್ನ ಜೋಕುಲು ಮುಟ್ಟ ಅಂಚೆ ಆಣ್ ಜೋಕುಲ್ನ ಜೋಕುಲು ದೂರ ಅಂದ ಅರಡ ಅನಸ್ರ ಅಂಚೆ ದಾಲೇಜಿ ಪೂರಗುಲ್ಲ ಒಂಜೇ ಲೆಕ್ಕ. ಹಾಂ ಇಡೀ ಊರ್ದೋಗ್ಲು ಏರೇ ಅರ್ನ ಪೊದ್ದೆರು ಇಪ್ಪಾಡು ಇಷ್ಟರು ಇಪ್ಪಾಡು ಅರ್ನ ಇಲ್ಲದಾಗಲು ಬರಡು ಏರು ಬತ್ತನೆಲ್ಲ ಆಗಲೇ ಪೂರಗುಲ್ಲ ಒಂಜೇ ಲೆಕ್ಕ ತುತ್ತಿನ ಜನ.
ನನ್ನ ಮಗನ ಬಾಲೆ ಅಪ್ಪನ ಸೈಡ್ 5th generation ಒಂಜಿ ಬಾರಿ ಸಂತೋಷದ ವಿಷಯ. ಆ ಪಿಜ್ಜಿಗೊಂಜಿ ತೂಪಿನ ಒಂಜಿ ಯೋಗ ಒಂಜಿ ಬಾರಿ ಮಲ್ಲೊಂಜಿ ತೂಪಿನ ಯೋಗ ಒಂಜಿ ಬಾರಿ ಸಂತೋಷದ ಒಂಜಿ ಸಂದರ್ಭ.
ಎಂಕಲ್ ದೊಡ್ಡ ಬನ್ನಗ ಎಂಕಲ್ನ ಎನ್ನ ಎಂಕಲ ಸ್ವಂತ ದೊಡ್ಡದಲ್ಲ ಎಂಕಲಿಗೆ ಜಾಸ್ತಿ ಇದನ್ನೆನ್ನ ಮಾಮಿನ ಅಮ್ಮಾರು ಅಂಚದ ಎಂಕಲಿಗೆ ಆತ್ಲ ಪ್ರೀತಿ ಅರೆಡ ಅರೆಗ್ಲ ಅಂಚೆನೆ ಎಂಕಲ್ನ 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 ಜೋಕುಲ್ನ ಪುದರ್ಲ ಅರೆಗೆ ಈತ 98 ವರ್ಷ ಅಂಟಲ್ಲ ಅರೆಗೆ ಆತ ನೆನಪು. ಬೊಕ ಆತ ಅರ್ನ ಪುಲ್ಲೆಲ್ಲ ಎಂಚ ತೂತೇರ ಅಂಚೆನೇ ಭಾವನೆ ಎಂಕಲೆನ್ನ ತೂತೇರ ಎಂಕಲ್ ಇಲ್ಲದಾಗಲೇನು ಮಾತ. ಅಂಚದ ಅರೆಗೆ ಈತ ಈ ಟೈಮ್ ಅರೆಗೆ ಇಂಚಿನ 5 ಜನ್ರೇಷನ್ ತಿಕ್ಕುನ ಅರ್ನ ಮುಖಾಂತರ ಎಂಕುಲು ಎಂಕುಲು ತೂಪಿನ ಎಂಕಲಿಗೆ ಮಸ್ತ್ ಹೆಮ್ಮೆ. ಬೊಕ ಎಂಕಲ್ನ ಈ ಸಂಸಾರ ಬಂಧು ಬಳಗ ಎಂಕಲ್ನ ಕುಟುಂಬಾಡು ಎಂಕಲ್ನ ಪೊದ್ದಿರಿಶ ಏರೆಡಲ ಇಂಚಿತ್ತಿನ ಒಂಜಿ ಸಂದರ್ಭ ಬೈದಿಜಿ. ಅಂಚಾದ ಎಂಕಲಿಗೆ ಒಂದು ಎಂಕಲಿಗೆ ಅರ್ನ ಮುಖಾಂತರ ಎಂಕಲಿ ತಿಕ್ಕುನ ತೂಪಿನ ಇಂಚಿನ ಗೌರವ ಅರೆಗೆ ಒಂಜಿ ಗೌರವ ಸ್ಥಾನ ಎಂಕುಲು ಕೊರ್ಪಿನ ಎಂಕಲ್ನ ಎಂಕುಲು ತುಂಬ ಎಂಕಲ ಪೂರ್ವ ಜನ್ಮದ ಪುಣ್ಯಂದ ಎಂಕುಲು ಯಾನ್ ಎನ್ನುವೆ, ಎಂಕುಲು ಅಂಚನೆ ಎನ್ನುವೆ ಎನ್ನ ಭಾರಿ ತುಂಬ ಸಂತೋಷ, ತುಂಬ ಸಂತೋಷ, ತುಂಬ ಸಂತೋಷ.
ಐನ ತಲೆ ಮಾಡ್ದೆ ಏನೆಲ್ಲ ಗೊತ್ತು ಗೊತ್ತು ಪನಾರ ಏನ ಬಂದು ಎಂಕ್ಲ ಗೊತ್ತಾಗ್ತದೆ. ಅಂಡೊಂದು ಬಾರಿ ಖುಷಿ ತೊಂಜಾರಿಗೆ ಅರೆ ಹುಷಾರ್ದಂತೆ ಎರಡು ಮೂರು ಸರ್ತಿ ಹುಷಾರ್ದಂತೆ ಒಂದಾಯೆ ಅರೆ ತೂಪುನ ಬಾಲೆ ತೂಡ್ನ ಆತ ಆಸೆ ಉಂಡರಿ ಆಸೆ ಆತ ಇತ್ತು. ಬೊಕ್ಕ ಆತ್ನ ಗುಣ ಅನ್ನಾಗ ಆತಿತ್ತು ಮನಸ್ಸು ಊರ ಜೋಕುಲ್ಲ ಬಾಲು ಊರ ಪ್ರತಿ ಊರಿಲ್ಲ ಅರೆ ಮಾತೆಲ್ಲ ಒಂಜೆ ಆತೆಲ್ಲ ಒಂಜೆ ಪ್ರೀತಿದ ಪಾತ್ರ.
ಸೊ ಎಂಕೆನ ಗ್ರೇಟ್ ಗ್ರ್ಯಾಂಡ್ ಮದರ್ ಇಜ್ಜೆರ್, ಬಟ್ ಆರ್ ಎನ್ನ ಗ್ರೇಟ್ ಗ್ರ್ಯಾಂಡ್ ಮದರ್ನ ಸಿಸ್ಟರ್. ಸೊ ಯಾನ್ ಮಸ್ತ್ ಆರ್ನ ಬಗ್ಗೆ ಪ್ರೌಡ್ ಉಲ್ಲೆ. ಆ್ಯಂಡ್ ಎನ್ನ ದೊಡ್ಡನ ಪ್ಲೇಸ್ ಯಾನ್ ಅರೆಗ್ ಕೊರೊಂದುಲ್ಲೆ. ಸೊ 5 Generation ಎಂಕಲ್ನ family first. So I am very happy about that.
ಆರು ಮಸ್ತ್ ಎಡ್ಡೆ ಪನಗ ಆರಡಿ ಇಲ್ಲ ಪಂಡ ನಮಕ್ ಆಶೀರ್ವಾದ ಎಂದ ದಾಲ ಕೊರ್ರೆಜ್ಜಿ ಆ್ಯಂಡ್ ಆಶೀರ್ವಾದನೇ ನಿಗಲಿಗೆ ಗಿಫ್ಟ್ ಬಂದು ಅಂಚ ಅರ್ನ ಮನಸ್ಸು ಮಸ್ತ್ ಎಡ್ಡೆ.